ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲಾಗ್ ನಮ್ಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇವತ್ತು ನಮ್ಮ ಇಬ್ಬರು ಮಕ್ಳಿಗೂ ಹುಷಾರಿಲ್ಲ, ಜ್ವರ ಬಂದು ಮಲಗಿದ್ದೆ. ಸೊ ಹಂಗಾಗಿ ಕ್ಲಾಸಿಗೆ ರಜಾ ಹಾಕಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದೀನಿ. ನಾನು ಹೋಗೋ ಅಷ್ಟರೊಳಗೆ ಜನ ತುಂಬಾ ರಶ್ ಆಗಿದ್ದರು. ಸೊ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಳ್ಳಿಲ್ಲ. ಸೊ ಹಂಗೆ ಶಿರಾಪು ಮತ್ತು ಟಾಬ್ಲೆಟ್ಸ್ಗಳನ್ನ ಬರ್ಸ್ಕೊಂಡು, ಮತ್ತು ಅವರು ಪಾನಿಪುರಿ ತಿನ್ನಬೇಕು ಅಂತ ಅಂದರು. ಒಂದು ಹಾಫ್ ಪಾನಿಪುರಿ ಕೊಡಿಸಿ ಅಂದರೆ ಅವರು ಜ್ವರದ ಬಾಯಿ ಅಲ್ವಾ, ಒಂಥರ ಬಾಯೆಲ್ಲ ಇದಾದಂಗೆ ಆಗಿತ್ತು ಅನಿಸುತ್ತೆ. ಹಂಗಾಗಿ ಪಾನಿಪುರಿ ತಿನ್ನಬೇಕು ಅಂತಂದರು. ಸೊ ಒಂದು ಹಾಫು ಪಾನಿಪುರಿ ಕೊಡಿಸ್ಕೊಂಡು, ಇವಳು ನನಗೆ ಗೋಬಿ ಕೊಡಿಸು ಅಂದ್ಲು. ಹಂಗಾಗಿ ನಾನು ಗೋಬಿ ಕೊಡಿಸ್ಲಿಲ್ಲ, ಪಾನಿಪುರಿ ಕೊಡಿಸ್ದೆ. ಅದಕ್ಕೆ ತಿಂದೇ ಹಠ ಮಾಡ್ಕೊಂಡು ಕೂತಿದ್ದಾಳೆ. ಸೊ ಇದು ನೆಕ್ಸ್ಟ್ ಡೇ ಲಾಗು. ಬೆಳಗ್ಗೆನೇ ಎದ್ದು ಮೊಟ್ಟೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿ ಅದಕ್ಕೆ ಚಪಾತಿ ಮಾಡಿದ್ದೆ. ಆವತ್ತಿನ ಡೇ ಅಂದರೆ ಆಸ್ಪತ್ರೆಗೆ ಹೋಗಿದ್ನಲ್ಲ, ಆವತ್ತಿನ ಡೇ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ವೀಡಿಯೋನ. ನಾನು ಬಂದಿದ್ದೆ ಸಂಜೆ ಆಯಿತು. ಸೊ ಹಂಗಾಗಿ ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಮೊಟ್ಟೆ ಹಾಕಿ ಪಲ್ಯ ಮಾಡಿದ್ದೆ. ಇನ್ನು ಸಾಂಬಾರು ಪೌಡ್ರು ಖಾಲಿಯಾಗಿತ್ತು. ಸೊ ಬಿಡಿಸೋಣ ಅಂತ ಹೇಳಿ ಮೆಣಸಿನ್ಕಾಯಿ ಮತ್ತು ಸಾಂಬಾರು ಬೀಜ ಒಣಗಾಕ್ತಾಯಿದ್ದೀನಿ. ಅದನ್ನು ಒಣಗಿಸಿ ಬಿಡಿಸ್ಬೇಕು. ನೆಕ್ಸ್ಟು ಅದನ್ನೆಲ್ಲ ಒಣಗಾಕಿ ಬಂದು ಕೆಳಗಡೆಗೆ ಸ್ವಲ್ಪ ಬಟ್ಟೆ ಇದ್ದು ಮಡ್ಸೋವು. ಸೊ ಬಟ್ಟೆ ಎಲ್ಲ ಮಡ್ಸಿಟ್ಬಿಟ್ರೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಬಟ್ಟೆ ಎಲ್ಲ ಮಡ್ಸಿಡ್ತಿದ್ದೀನಿ. ಆ್ಯಕ್ಚುಲಿ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಕೆಲಸಗಳೇ ಆಗೋದಿಲ್ಲ. ಸೊ ಅವ್ರು ನೋಡ್ಕೊಳ್ಳೋದೇ ಆಗುತ್ತೆ, ಅವ್ರಿಗೆ ಸಿರಪು ಮಾತ್ರೆ ಅದು ಕೊಡೋದೇ ಆಗುತ್ತೆ. ಸೊ ಅದನ್ನೆಲ್ಲ ಹಾಕಿ ಬಟ್ಟೆ ಎಲ್ಲ ಮಡಿಸಿಟ್ಟೆ. ಅಷ್ಟರೊಳಗೆ ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಸೊ ಗೋಧಿ ಹಿಟ್ಟು ಬಿಡಿಸ್ಕೊಂಡು ಬಂದರು. ಅದನ್ನು ಕೂಡ ಎಲ್ಲ ಜರಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ನನಗೆ ಸಾಂಬಾರು ಬೀಜ ಎಲ್ಲ ಮಾಡೋಕ್ಕೆ ಬರೋಲ್ಲ. ನಮ್ಮ ಪಕ್ಕದ ಮನೆ ಅಜ್ಜಿ ಇತ್ತು, ಅಜ್ಜಿ ಕರ್ಕೊಂಬಂದು ಸಾಂಬಾರು ಬೀಜ ಎಲ್ಲ ಮಾಡಿಸಿಟ್ಟೆ. ಮಾಡಿಸ್ಬಿಟ್ಟು ಇಟ್ಟೆ. ಅದನ್ನು ಕೂಡ ಹುರಿದು ಎಲ್ಲ ರೆಡಿ ಮಾಡಿದೆ. ಸಾಂಬಾರು ಬೀಜ ಕೂಡ ಮೆಣ್ಸಿನ್ಕಾಯಿ ಎಲ್ಲ ಹುರಿದು ರೆಡಿ ಮಾಡಿ ಅದನ್ನು ಬಿಡಿಸ್ಕೊಂಡು ಬಂದರು ನಮ್ಮ ಮನೆಯವರು. ಸೊ ಅದನ್ನು ಜರಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದರ ಲಾಗು ನಾನು ಹಾಕಿದ್ದೀನಿ, ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ. ಸೊ ನೋಡಿ ನೀವು, ನನ್ನ ಲಾಗಲ್ಲಿದೆ. ಇನ್ನು ಮಧ್ಯಾಹ್ನ ಸೊಪ್ಪು ಸಾರು ಮತ್ತು ಮುದ್ದೆ ಮಾಡಿದ್ದೆ. ಊಟ ಎಲ್ಲ ಮಾಡಿಕೊಂಡು ನಮ್ಮ ಕೃತಿ ಸ್ಕೂಲಲ್ಲಿ ಫಂಕ್ಷನ್ ಇತ್ತು.
ಪೇರೆಂಟ್ಸ್ಗಳಿಗೂ ಕೂಡ ಒಂದು ರನ್ನಿಂಗ್ ರೇಸು ಅಂತ ಆಟ ಆಡಿಸಿದ್ರು. ಸೊ ಅವತ್ತು ನಾನು ಹೋಗೋಕ್ಕಾಗಲಿಲ್ಲ ಕೃತಿ ಫಂಕ್ಷನಲ್ಲಿ. ಸೊ ಇವತ್ತು ಕೂಡ ರನ್ನಿಂಗ್ ರೇಸು ಅದು ಇದು ಅಂತ ಆ ಸ್ಟೂಡೆಂಟ್ಸ್ಗಳಿಗೆ ಆಟ ಆಡಿಸ್ತಿದ್ದಾರೆ. ಸೊ ಅದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಮ್ಮೂರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗಬೇಕಾಗಿತ್ತು. ಸೊ ಮನೆಗೆ ರಿಟರ್ನ್ ಆದೆ.
ಅಂದರೆ ಈ ಪೇರೆಂಟ್ಸ್ಗಳಿಗೆ ಆಟ ಆಡ್ಸೋದನ್ನೆಲ್ಲ ಮಾಡಿದ್ರಲ್ವ, ಸೊ ಅವತ್ತು ನಾನು ಮನೆಯಲ್ಲಿ ಬ್ಯುಸಿಯಾಗಿದ್ದೆ, ಹೋಗೋಕ್ಕೆ ಆಗಲಿಲ್ಲ. ಸೊ ಅದೊಂದು ಬೇಜಾರಿತ್ತು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸಂಜೆ ಆ ಚಳಿಗೆ ತುಂಬಾ ಚಳಿ, ಕೊರೆ ಅಂತೂ ತುಂಬಾ ಬಿದ್ದಿತ್ತು. ಸೊ ಬೆಂಕಿ ಎಲ್ಲ ಹಾಕ್ಕೊಂಡು ಒಂದಿಷ್ಟು ಆಲೂಗೆಡ್ಡೆ ಮತ್ತು ಜೋಳ ಎಲ್ಲ ಇತ್ತು. ಸೊ ಎಲ್ಲ ಸುಟ್ಕೊಂಡು ತಿನ್ನೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಏನೋ ಒಂಥರ ಹೊರಗಡೆ ಬೆಂಕಿ ಹಾಕ್ಯಂಡು ಆಲೂಗೆಡ್ಡೆ ಸುಟ್ಕೊಂಡು ಜೋಳ ಎಲ್ಲ ಸುಟ್ಕೊಂಡು ತಿನ್ನೋದೇ ಒಂಥರ ಮಜಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ಒಂದು ಸ್ವಲ್ಪ ಬೆಂಕಿ ಗಿಂಕಿ ಹಾಕ್ಯಂಡು ಆರಾಮಾಗಿ ಕುತ್ಕೊಂಡ್ಬಿಡೋಣ ಹೊರಗಡೆ ಅಂತ ಅನಿಸುತ್ತೆ. ಸೊ ನನ್ನ ಮಗ ಬೆಂಕಿ ಹಾಕ್ಯಂಡು ಡೈಲಿ ಅದನ್ನೇ ಮಾಡ್ತಾನೆ. ಡೈಲಿ ಒಂದೊಂದು ಅರ್ಧ ಗಂಟೆ ಹೊರಗಡೆ ಬೆಂಕಿ ಹಾಕ್ಯಂಡು ಕುತ್ಕೋತೀವಿ. ಸೊ ಇವಾಗಲೂ ಕೂಡ ಜೋಳ ಮತ್ತು ಆಲೂಗಡ್ಡೆ ಸುಟ್ಕೊಂಡು ತಿಂತಿದ್ದೀವಿ. ತುಂಬಾ ಕತ್ತಲೆ ಆಗಿತ್ತು. ನಮ್ಮ ಮನೆ ಮುಂದೆ ಒಂದು ಲೈಟ್ ಒಂದು ಬಿಟ್ಟರೆ ಇನ್ನೆಲ್ಲ ಸುತ್ತ ಬೆಳಕಿರಲಿಲ್ಲ. ಸೊ ಬ್ಯಾಟ್ರಿ ಹಾಕ್ಯಂಡು ಬೆಂಕಿ ಹಾಕ್ಯಂಡು ಕುತ್ಕೊಂಡು ಎಲ್ಲ ಸುಟ್ಕೊಂಡು ತಿಂತಾಯಿದ್ದೀವಿ. ಒಂಥರ ಚೆನ್ನಾಗಿರುತ್ತೆ ಈ ಚಳಿಗಾಲದಲ್ಲಿ, ಏನೋ ಒಂಥರ ಚೆನ್ನಾಗಿರುತ್ತೆ ಅದು. ಅಂದರೆ ನಮ್ಮದು ಹೊರಗಡೆ ಮನೆ ಆಗಿರೋದ್ರಿಂದ ಅಲ್ಲೇನು ನಮಗೆ ಬೇರೆಯವರು ಅಂದರೆ ಬೇರೆಯವ್ರದ್ದೇನು ಪ್ರಾಬ್ಲಮ್ ಆಗಲ್ವಲ್ಲ. ಸೊ ಹಂಗಾಗಿ ನಮ್ಮ ಹೊಲ್ದ ಹತ್ರನೇ ಅಲ್ವಾ, ಬೆಂಕಿ ಹಾಕ್ಯಂಡು ಕುತ್ಕೊಂಡು ಜೋಳ ಎಲ್ಲ ತಿಂತಾಯಿದ್ವಿ. ಚೆನ್ನಾಗಿತ್ತು ಜೋಳ ಆವಾಗ ತಾನೇ. ಇನ್ನು ಆಲೂಗೆಡ್ಡೆನೂ ಕೂಡ ಅಷ್ಟೇ, ಸುಟ್ಕೊಂಡು ತಿನ್ನೋದ್ರಲ್ಲಿ ಒಂದು ಬೇಯಿಸಿ ತಿನ್ನೋದಕ್ಕೂ ಸುಟ್ಕೊಂಡು ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ. ಸೊ ನೈಟು ಒಂದು ಸೊರಕಾಯಿ ಇತ್ತು, ಸೊರಕಾಯಿ ಬೇಯಿಸಿದ್ದೆ. ಒಂದು ಸ್ವಲ್ಪ ಕಾಯಿ ಆಗಿರಲಿಲ್ಲ, ಹಣ್ಣು ಆಗಿರಲಿಲ್ಲ, ತುಂಬಾ ಹಣ್ಣಾಗಿರಲಿಲ್ಲ, ತುಂಬಾ ಕಾಯಿ ಆಗಿರಲಿಲ್ಲ, ಒಂದು ಮೀಡಿಯಮ್ ಆಗಿತ್ತು. ಆ್ಯಕ್ಚುಲಿ ನನಗೂ ಇದೇ ಫಸ್ಟ್ ಟೈಮ್ ಅನುಭವ ಆಗಿದ್ದು. ತುಂಬಾ ಚೆನ್ನಾಗಿತ್ತು ಆ ಸೊರಕಾಯಿ ಬೇಯಿಸಿದ್ನಲ್ಲ, ಹಾಲಿಗೆ ಹಾಕ್ಯಂಡು ತಿನ್ನೋಕೆ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿನ ಡೇ ಹಿಂಗೋಯ್ತು, ಇವತ್ತಿನ ಡೇ ಈ ಥರ ಆಯಿತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.